Sudarshan ಅವರೇ, ನೀವು ಕಳೆದ ಸಂಚಿಕೆಯಲ್ಲಿ Rajkumar ಅವರ ಸಂಗೀತ ಸಂಜೆಗಳಿಗೆ ಯಾವ ರೀತಿ ನೀವು ಹಿನ್ನೆಲೆ ಸಂಗೀತವನ್ನು ಕೊಡುವಂಥ ಒಂದು ಅವಕಾಶ ನಿಮಗೆ ಸಿಕ್ತು, ಅದರಿಂದಾಗಿ ನೀವು ಎಲ್ಲೆಲ್ಲ ಪ್ರವಾಸ ಮಾಡಿದ್ರಿ, ಎಂಥೆಂಥ ಕಾರ್ಯಕ್ರಮಗಳನ್ನು ಕೊಟ್ರಿ, ಇದನ್ನು ಸಂಕ್ಷಿಪ್ತವಾಗಿ ಹೇಳಿದಿರಿ.
ಸರ್.
ಈ ಮಾತುಕತೆ ಮುಂದುವರಿತಾ ಮುಂದುವರಿತಾ ವಿಶದವಾಗಿ ಅದನ್ನು ಮಾತಾಡೋಣ. ಈಗ Rajkumar ಅವರು ಗುರು ಸಮಾನರಾಗಿ ಕಾಣ್ತಾ ಇದ್ದಂಥವರು gkvenkatesh ಅವರು.
ಖಂಡಿತ.
gkvenkatesh ಅವರ ಜೊತೆ ನಿಮ್ಮ ಒಡನಾಟವನ್ನು ಹೇಳಿ ಸರ್.
ನಾವು ಅದೇ ಚೆನ್ನೈನಲ್ಲಿ ನಾವು ಕೂಡ ಒಂದು ಸಂಗೀತ ನಿರ್ದೇಶನ ಮಾಡೋಕ್ಕೆ ಹೋದಾಗ ಇವರೆಲ್ಲರನ್ನೂ ಭೇಟಿಯಾಗುವಂಥ ಒಂದು Suvarna ಅವಕಾಶ ಸಿಕ್ತು.
ಹ್ಞೂ ಅವಕಾಶ. ಹ್ಞೂ
gkvenkatesh, Vijaya Bhaskar, Rangarao, ಸತ್ಯಮ್ಮು, ಎಲ್ ವೈದ್ಯನಾಥನ್ನು, ilayaraja ಸಾರು, ಈ ರೀತಿಯಾಗಿ.
ಹ್ಞೂ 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 ಹ್ಞೂ
gkvenkatesh ಅವರ ರೆಕಾರ್ಡಿಂಗಲ್ಲೂ ಕೂಡ ಚೆನ್ನೈಗೆ ಹೋದಾಗ ನುಡಿಸೋ ಅಂಥ ಅವಕಾಶ ಆಮೇಲೆ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ಅಲ್ಲೇನು ನಡೆಯತ್ತೆ ಅನ್ನೋ ಒಂದು ತಿಳುವಳಿಕೆಗೋಸ್ಕರ ನಾವು ಅಲ್ಲಿ ಸ್ಟುಡಿಯೋಗೆ ಹೋದರೆ, ಏ ಬನ್ರೋ ಎಲ್ಲ ಕೂತ್ಕೊಳ್ರೋ ಹಾಗೆ ಅಂತ ಹೇಳಿ gkvenkatesh ಅವರು ಭಾಳ ಅದ್ಭುತವಾಗಿ ಕನ್ನಡದಲ್ಲೇ, ಅವರು ಕನ್ನಡಿಗರು ಅಂದರೆ ಅಷ್ಟು ಅಭಿಮಾನ, ಎಲ್ಲ ಕೂಡಿಸಿ ಎಲ್ಲ ತೋರಿಸಿ ಪ್ರತಿಯೊಬ್ಬರನ್ನು ಪರಿಚಯ ಮಾಡುವಂಥದ್ದು ಒಂದು ಸೌಜನ್ಯ ಇಟ್ಕೊಂಡಿದ್ದರು.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಆವಾಗ ಅವರಿಗೆ ಎಲ್ ವೈದ್ಯನಾಥನ್ ಅಂತ ಅವರು ಫಸ್ಟ್ ಅರೇಂಜರು, ಅವರಿಗೆ ನೆಕ್ಸ್ಟ್ ಅಸಿಸ್ಟೆಂಟ್ ಅಂತ ಹೇಳಿ ilayaraja ಅವರು.
ಹೌದು. ಹ್ಞೂ ಹ್ಞೂ ಹಾಂ ಹಾಂ ಹಾಂ
And he was also a fantastic guitarist.
Guitarist.
So ಇವರೆಲ್ಲ ಮೇನ್ ಸ್ಕೋರ್ ಎಲ್ಲನೂ ವೈದ್ಯನಾಥನ್ ಮಾಡಿಕೊಟ್ರೆ ಅದನ್ನು ತಿರ್ಗಾ ಬೇರೆ ಆರ್ಕೆಸ್ಟ್ರಾ ಏನಿರುತ್ತೆ, ಎಪ್ಪತ್ತು ಜನ ಎಂಬತ್ತು ಜನ ನೂರು ಜನ ಅಂತ ಹೇಳಿ ಒಳ್ಳೆ ಮದುವೆ ಮನೆಯ ಸಂಭ್ರಮದಲ್ಲಿ ರೆಕಾರ್ಡಿಂಗ್ ನಡೆಯೋದು ಆ ಕಾಲದಲ್ಲಿ, ಅಂತಂಥ ದೊಡ್ಡ ಸ್ಟುಡಿಯೋನಲ್ಲಿ.
ಹ್ಞೂ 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 ಹಾಂ ಹಾಂ <laughs> ಹೌದು.
ಅದು ನೋಡೋಕ್ಕೆ ಒಂದು ಅದ್ಭುತವಾದ ದೃಶ್ಯಗಳು ಅದು.
ಹ್ಞೂ ಹ್ಞೂ
ಸೊ ಅದನ್ನೆಲ್ಲನೂ ಪ್ರತಿಯೊಬ್ಬರಿಗೂ ಕಲಾವಿದರಿಗೂ ಕೂಡ ಆ ನೋಟ್ಸ್ನ ಡಿಸ್ಟ್ರಿಬ್ಯೂಟ್ ಮಾಡೋದು ಅಂತಿರುತ್ತೆ.
ಹ್ಞೂ
ಅದನ್ನೆಲ್ಲನೂ ಅವ್ರಿಗೆ ಎಲ್ಲನೂ ಡಿಸ್ಟ್ರಿಬ್ಯೂಟ್ ಮಾಡಿ ಅವ್ರಿಗೆ ಆ ನೊಟೇಷನ್ ಏನು ಅನ್ನೋದನ್ನು ಎಲ್ಲ ಓದಿ ತಿಳುವಳಿಕೆ ಹೇಳಿಕೊಟ್ಟು ಮಾಡಿ ಮಾಡ್ತಾ ಇದ್ದಂಥ ಒಂದು ಪರಿ ಇದು ಇತ್ತು, ಏನು ವ್ಯವ ವ್ಯವಸ್ಥೆ ಇತ್ತು ಆವಾಗ.
ಹ್ಞೂ ವ್ಯವಸ್ಥೆ. ಹ್ಞೂ ಹ್ಞೂ
ಆವಾಗೆಲ್ಲ ಲೈವ್ ರೆಕಾರ್ಡಿಂಗ್ ಅಂತಲೇ ಇದ್ದಿದ್ದು.
ಹ್ಞೂ
ಆವಾಗೆಲ್ಲ ಅನಲಾಗ್ ಅಂತ ಸಿಸ್ಟಮ್ ಇದ್ದಿದ್ದು.
ಹ್ಞೂ
ಏನೇ ಕಡೆಯಲ್ಲಿ ಯಾರೇ ಒಬ್ಬರು ಸಣ್ಣ ತಪ್ಪು ಮಾಡಿದ್ರು ಪುನಃ ಮೊದಲಿಂದ ಬರಬೇಕು, ಆ ರೀತಿಯಾದಂಥ ವ್ಯವಸ್ಥೆ.
ಹ್ಞೂ ಹಾಂ ಹ್ಞೂ
ಅದಕ್ಕೆ ಪೂರಕವಾಗಿ ಅಲ್ಲಿ ಸುಮಾರು ಒಂದು ಮೂರರಿಂದ ನಾಲ್ಕು ಗಂಟೆ ಟೈಮು ಅದೇನು ಸಾಂಗು ಎಲ್ಲ ಮಾಡಿ ಪ್ರಿಪೇರ್ ಮಾಡಿದ್ದಾರೆ, ಅದು ರಿಹರ್ಸಲ್ಸ್ ನಡೆಯೋದು.
ಹ್ಞೂ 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 ಹ್ಞೂ
ತ್ರೀ ಫೋರ್ ಅವರ್ಸು ನುಡ್ಸಿದ್ದೇ ನುಡ್ಸು, ಪಾಡಿಂದೇ ಪಾಡ್ರ ಅನ್ನೋ ಥರದಲ್ಲಿ ನುಡ್ಸಿದ್ದೇ ನುಡ್ಸಿ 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 ಪರ್ಫೆಕ್ಷನ್ ಬಂದ ತಕ್ಷಣ ಹನ್ನೆರಡು ಹನ್ನೆರಡೂವರೆ ಮೇಲೆ ಟೇಕ್ ಹೋಗೋಣ ಅಂತ ಹೇಳೋರು.
ಹ್ಞೂ ಪರ್ಫೆಕ್ಟ್ ಆಗಬೇಕು. ಹ್ಞೂ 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 ಸರಿ.
ಅದರಲ್ಲಿ ಒಂದು ನಾಲ್ಕು ಐದು ಟೇಕು ಈ ಥರ ಅಂತ ತಗೊಂಡು, ಆ್ಯಂಡ್ ಸಿಂಗರ್ಸು ಕೂಡ ಲೈವ್ ಹಾಡೋಕ್ಕೆ ಬರೋರು.
ಹ್ಞೂ ಹಾಂ
ಬಾಲು ಸರ್ ಆಗಲಿ, ಜೇಸುದಾಸ್ ಆಗಲಿ, ವಾಣಿ ಜಯರಾಮು, ಜಾನಕಿ ಅಮ್ಮ, ಪ್ರತಿಯೊಬ್ಬ ಸಿಂಗರು ಕೂಡ ಅವರೆಲ್ಲ ಮೊದಲೇ ಅದನ್ನು ಕಲಿತು ಆ ರೆಕಾರ್ಡಿಂಗ್ ದಿವಸ ಬಂದು ವಿತ್ ಮ್ಯೂಸಿಷಿಯನ್ಸು ಲೈವ್ ರೆಕಾರ್ಡಿಂಗ್, ಈ ರೀತಿಯಾದ ವ್ಯವಸ್ಥೆ ಇತ್ತು.
ಹ್ಞೂ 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 ಹ್ಞೂ
ಅದು ಬಹಳ ಕಷ್ಟವಾದ ಕೆಲಸ ಅದು.
ಹ್ಞೂ ಹ್ಞೂ
ಅದಕ್ಕೆ ತಕ್ಕಂತೆ ಅಷ್ಟೇ ಪ್ರೊಫೆಷ್ನಲಿಸಮ್ ಇದ್ದು ಅಷ್ಟೇ ತರಬೇತಿ ಹೊಂದಿರುವಂಥ ಮ್ಯೂಸಿಷಿಯನ್ಸ್ನೇ ಸೆಲೆಕ್ಟ್ ಮಾಡಿ ಆ ಥರ ಕಲಾವಿದರು ಚೆನ್ನೈನಲ್ಲಿದ್ದರು.
ಹ್ಞೂ
ಈ ರೀತಿಯಾಗಿ ರೆಕಾರ್ಡಿಂಗ್ ನಡೆಯೋದು ಆ ಟೈಮ್ನಲ್ಲಿ.
ಹ್ಞೂ gkvenkatesh ಅವರ ಜೊತೆ ಕೆಲಸ ಮಾಡುವಂಥ ಅವಕಾಶ ಯಾವಾಗ ಸಿಕ್ತು ನಿಮಗೆ?
ಬೆಂಗಳೂರಿನಲ್ಲಿ Studio ಶುರು ಆಯ್ತಲ್ಲ, ಸಂಕೇತ್ Studio ಅಂತ.
ಹೌದು.
ಆ ಸಂಕೇತ್ Studio ಆದಾಗ ಇಲ್ಲಿ ಹೊಸ ನೀರು ಅದು ಇದು ಅಂತ ಒಂದು ಸುಮಾರು ಸಿನಿಮಾಗಳಿಗೆ ಇಲ್ಲೇ ಬಂದು ರೆಕಾರ್ಡ್ ಮಾಡೋವಾಗ ಆವಾಗ ಲೋಕಲ್ Karnataka ದ ಕಲಾವಿದರು ಯಾರಿದ್ದಾರೆ ಅವರಲ್ಲೆಲ್ಲ ಗುರುತಿಸಿ ಸುಮಾರು ಜನಕ್ಕೆ ಅವಕಾಶ ಮಾಡಿಕೊಡುವಂಥದ್ದು ವ್ಯವಸ್ಥೆ ಆಯಿತು.
ಹ್ಞೂ ಹ್ಞೂ ಕಲಾವಿದರು. ಹ್ಞೂ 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 ಹ್ಞೂ
ಅದು ಆ ಕ್ರೆಡಿಟು ನಿಜವಾಗ್ಲೂ ಶಂಕರ್ನಾಗ್ ಸರ್ಗೆ ಸಲ್ಲಬೇಕು.
ಹೌದು.
ಮೊದಲು Studio Karnataka ದವ್ರಿಗೆ ಆದ್ಯತೆ ಸಿಗಬೇಕು, ನಮ್ಮಲ್ಲೂ ತುಂಬ ಕಲಾವಿದರಿದ್ದಾರೆ, ಅವ್ರನ್ನ ಪ್ರೋತ್ಸಾಹಿಸಬೇಕು ಅನ್ನುವಂಥ ಒಂದು ನಿಷ್ಠೆಯಿಂದ ಶುರು ಮಾಡಿದಂಥ ಸಂಸ್ಥೆ ಅದು.
ಹ್ಞೂ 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 Studio. ಹ್ಞೂ
ಅವರಿಗೆ ನಿಜವಾಗ್ಲೂ ಚಿರಋಣಿ. ಏನು ಸುಮಾರು ಜನ Karnataka ದವರು ಬೆಳಕಿಗೆ ಬಂದರು, ತುಂಬ ಜನ ಬಂದರು.
ಹ್ಞೂ ಹ್ಞೂ
ಆ ಟೈಮ್ನಲ್ಲಿ ಏನಾಯಿತು ಅಂದರೆ gkvenkatesh ಅವರು, ವಿಜಯ ಭಾಸ್ಕರು ಯಾರೇ ಇದ್ದರೂ ಕೂಡ ಬೆಂಗಳೂರು ಸ್ಟುಡಿಯೋಗಳಲ್ಲಿ ಬರೋರು.
ಹ್ಞೂ ಹ್ಞೂ ಹ್ಞೂ
ಚಾ ಸಂಕೇತ್ ಬಿಟ್ಟರೆ ನೆಕ್ಸ್ಟು ಚಾಮುಂಡೇಶ್ವರಿ ಇತ್ತು.
ಹ್ಞೂ
ಅದಾದ ಸ್ವಲ್ಪ ದಿವಸದ ನಂತರ ಪ್ರಸಾದ್ ದೊಡ್ಡ ಥಿಯೇಟ್ರ್ ಕೂಡ ಆಯಿತು.
ಹ್ಞೂ ಹ್ಞೂ
ಹೀಗೆ ಸುಮಾರು ಸ್ಟುಡಿಯೋಗಳು Karnataka ದಲ್ಲಿ ಬರೋಕ್ಕೆ ಶುರುವಾಯಿತು.
ಹ್ಞೂ
ಅದಾದ ಮೇಲೆ ನಿಮಗೆ ಗೊತ್ತಿರೋ ಥರನೇ hamsaleka ಅವ್ರಿಗೆ ಎಂಟ್ರಿ ಬಂದ ಮೇಲಂತೂ ಅದು ಯಾರೂ ತಿರುಗಿ ನೋಡುವಂಥ ಇದೇ ಇಲ್ಲ.
ಹ್ಞೂ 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 ಇಲ್ಲ.
ಒಂದು ಅಷ್ಟು ರೆಕಾರ್ಡಿಂಗ್ಗಳಿದ್ದು ಅವರು ಕೂಡ ಲೋಕಲ್ ಎಲ್ಲ ವಾದ್ಯಗಾರಿಗಳಿಗೆ ತುಂಬ ಆದ್ಯತೆ ಕೊಟ್ಟು Karnataka ದಲ್ಲಿ ಯಾರು ಕಲಾವಿದರಿದ್ದಾರೆ ಅನ್ನೋ ಒಂದು ಗುರುತು ಸಿಗೋದಕ್ಕೆ ಈ ಸಂಗೀತ ನಿರ್ದೇಶಕರೇ ಕಾರಣವಾದರು.
ಪ್ರತಿಭೆಗಳಿಗೆ. ಹ್ಞೂ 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 gkvenkatesh ಅವ್ರ ಜೊತೆ ನೀವು ಕೆಲಸ ಮಾಡುವಾಗಿನ ಅನುಭವಗಳನ್ನು ಹೇಳಿ.
ಏನಿಲ್ಲ, ತುಂಬ ಫ್ರೆಂಡ್ಲಿ ಆಗಿರೋರು.
ಹ್ಞೂ
ಯಾವುದು ತಪ್ಪು ನುಡಿಸ್ತೀವಿ ಮಾಡ್ತೀವಿ ಅನ್ನೋ ಥರದ್ದು ಯಾವುದು ಕಾಮೆಂಟ್ ಇರಲಿಲ್ಲ.
ಹ್ಞೂ ಹ್ಞೂ
ಸರಿ ಹೋಗಲಿಲ್ಲ ಅಂದರೆ ಬಂದು ಹತ್ತಿರದಲ್ಲಿ ಬಂದು ಅದು ಹೀಗೆ ಈ ರೀತಿ ನುಡಿಸ್ಬೇಕು ಮಾಡಬೇಕು ಅನ್ನೋದನ್ನು ತಿಳುವಳಿಕೆ ಹೇಳೋರು.
ಹ್ಞೂ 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 ಹ್ಞೂ
ಭಾಳ ಸೌಮ್ಯ ಸ್ವಭಾವದವರು.
ಹ್ಞೂ ಹ್ಞೂ ಹ್ಞೂ
Karnataka ಕರ್ನಾ ಕನ್ನಡದ ಜನ ಅಂತಂದರೆ ಅಷ್ಟೇ ಪ್ರೀತಿ ಅವರಿಗೆ.
ಹ್ಞೂ ಹ್ಞೂ
ನೋಡಿ, ಅವರಲ್ಲಿ ಇನ್ನೊಂದು ವಿಶಿಷ್ಟ ಏನಂತಂದರೆ, Raj Kumar ಅವ್ರನ್ನ ಇಡೀ ಇಂಡಸ್ಟ್ರಿನಲ್ಲಿ ಅಣ್ಣ ಅಂತಲೇ ಕರೆಯಲ್ಪಡೋದು.
ಹ್ಞೂ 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 ಎಲ್ಲರೂ ಕ ಹೌದು.
ಆದರೆ gkvenkatesh ಒಬ್ಬರಿಗೆ ಒಂದು ಅಧಿಕಾರ ಇತ್ತು, ಏ ತಮಯ ಬಾಯಲ್ಲಿ ಅಂತ ಹೇಳಿ ಕರೆಯುವಂಥ ಒಂದು ಇದು ಆ ಮನುಷ್ಯನಿಗಿತ್ತು.
ಹ್ಞೂ ಹೌದು, ಏಕವಚನದಲ್ಲಿ ಕರೀತಾ ಇದ್ದರು. ಹ್ಞೂ ಹೌದು,
ಹೇಳಿ ಅಣ್ಣ ಅಂತ ಹೇಳಿ ಇವರು ಹೋಗುವಂಥ ಸೌಜನ್ಯ, ನಿಜವಾಗ್ಲೂ ಆ ಬಾಂಧವ್ಯ ಎಲ್ಲ ನೋಡಿದ್ರೆ ಭಾಳ ಸಂತೋಷ ಆಗತ್ತೆ.
ಹೋಗುವಂಥವ್ರು. ಹೌದು,
ಯಾವ ರೀತಿ ಹೌದು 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 ಆ ರೀತಿ ಇದ್ರು.
ಯಾವುದೋ ಜನ್ಮದ ಬಾಂಧವ್ಯ ಅದು. ಹ್ಞೂ
ಅಂಡ್ ಮೊದಲನೇ ಸಿನಿಮಾನೇ ಅವರಿಂದ ತಾನೇ ಯಾರೇ ಕೂಗಾಡಲಿ ಅಂತ ಹೇಳಿ ಇಡೀ Karnataka ನೇ ಕೂಗಿಸ್ಬಿಟ್ರು ಅವರು Rajkumar ಕೈಲಿ.
ಹೌದು ಹೌದು. ಅಲ್ಲ, ಅದಕ್ಕೂ ಮೊದಲೇ ಹಾಡಿಸಿದ್ರು.
ಆದರೆ ಪರಿ
ಮಹಿಷಾಸುರ ಮರ್ದಿನಿ, ಓಹಿಲೇಶ್ವರ ಕಾಲದಿಂದಲೇ ಅವ್ರಿಗೆ ಗೊತ್ತಿತ್ತು Rajkumar ಅವರು ಒಳ್ಳೆ ಹಾಡುಗಾರರು ಅಂತ.
ಗೊತ್ತಿತ್ತು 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 ಹೌದು ಹೌದು
ಆದರೆ ಪಿ ಬಿ ಶ್ರೀನಿವಾಸ್ ಅವ್ರಿಗೆ ಅವಕಾಶ ಕೊಡಬೇಕು ಅಂತೇಳಿ Rajkumar ಅವರು ನಟನೆಯನ್ನು ಮಾತ್ರ ಅಪ್ಕೊಂಡ್ರು, ಗಾಯನವನ್ನು ಅವರಿಗೆ ಬಿಟ್ಟುಕೊಟ್ರು.
ಹ್ಞೂ ಹೌದು ಮಾಡೋದು ಹೌದು
ಒಂದು ಸಂದರ್ಭದಲ್ಲಿ ಮತ್ತೆ ಪಿ ಬಿ ಶ್ರೀನಿವಾಸ್ ಅವರು ಬರೋಕ್ಕಾಗದೇ ಇದ್ದಿದ್ದರಿಂದಾಗಿಯೇ Rajkumar ಅವರು ಹಾಡಬೇಕಾಯ್ತು.
ಹಾಗೆ ಕಂಟಿನ್ಯೂ ಆಯಿತು.
ಹ್ಞೂ ilayaraja ಅವರ ಕೆಲಸವನ್ನು ನೋಡಿದ್ದೀರಾ ನೀವು?
ಹೌದು ಸರ್, ಖಂಡಿತವಾಗ್ಲೂ ನೋಡಿದ್ದೀವಿ ಸರ್, ಖಂಡಿತವಾಗ್ಲೂ ನೋಡಿದ್ದೀವಿ.
ಹ್ಞೂ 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 ಹ್ಞೂ
ಅವರು ಇಡೀ ಪ್ರಪಂಚದಲ್ಲೇ ಅಂಥ ಅದ್ಭುತವಾದ ಸಂಯೋಜಕ, ಕಷ್ಟಪಟ್ಟು ಬಂದವರು.
ಹ್ಞೂ ಹೌದು ಹೌದು.
ಅವರು ಮೂರು ಜನ ಬ್ರದರ್ಸ್ ಇದ್ದರು, ಗಂಗಯ್ಯಮ್ರನ್ನು, ilayaraja, Bhaskar ಅಂತ.
ಹ್ಞೂ ಭಾಸ್ಕರ್.
ಭಾಳ ಬಡತನದ ಕುಟುಂಬದಲ್ಲಿ ಬಂದು ಒಂದು ಹಂತಕ್ಕೆ ಬಂದರು.
ಹೌದು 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 ಹೌದು. ಹ್ಞೂ
ಅದಾದ ನಂತರ gkvenkatesh ಜೊತೆ ಅವರೆಲ್ಲ ಇರೋವರೆಗೂ ತುಂಬ ಕೆಲಸಗಳನ್ನು ಮಾಡಿದ್ರು.
ಹ್ಞೂ ಹ್ಞೂ
ಅದಾದಮೇಲೆ ಅವರದೇ ಒಂದು ಇಂಡಿವಿಜುವಲ್ ಆಗಿ ಒಂದು Tamil cinema super duper hit ಆಯ್ತಲ್ಲ ಅನ್ನಕ್ಕಿಳಿ ಅಂತ.
ಅಣ್ಣಕಿಳಿ. ಹ್ಞೂ
ಅದಾದ ನಂತರ ಅವರು ತಿರುಗಿ ನೋಡಲೇ ಇಲ್ಲ.
ಹ್ಞೂ ಹೌದು.
ಸಾವಿರಾರು ಸಿನಿಮಾ, ಸಾವಿರಾರು ಹಾಡುಗಳು, ಒಂದಕ್ಕಿಂತ ಒಂದು ಭಿನ್ನವಾಗಿರುವಂಥದ್ದು.
ಹ್ಞೂ ಹ್ಞೂ
ಆ್ಯಂಡ್ ಕಂಪ್ಲೀಟ್ ಮ್ಯೂಸಿಷಿಯನ್ ಅಂತ ಯಾಕೆ ಅವ್ರಿಗೆ ಹೇಳ್ತೀವಿ ಅಂತಂದರೆ, ಈಗ ಏನಾಗುತ್ತೆ ಅಂದರೆ ಒಬ್ಬ ಸಂಗೀತ ನಿರ್ದೇಶಕ ಅಂದರೆ ಒಂದು ಪಲ್ಲವಿ, ಒಂದು ಚರಣ, ಸಿಚುಯೇಷನ್ ಡೈರೆಕ್ಟ್ರನ್ನ ಕೇಳಿಕೊಂಡು ಏನು ಮಾಡ್ತಾರೆ, ಅದು ಅದ್ಭುತವಾಗಿ ಕಂಪೋಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈ ಡೆಕೋರೇಷನ್ ಅಂತ ಏನಂತೀವಿ ಅದನ್ನು ಒಬ್ಬ ಅರೇಂಜರ್ ಅನ್ನೋನು ಮಾಡೋದು ಮ್ಯೂಸಿಕ್ನ.
ಹಾಂ ಹ್ಞೂ
ಇವರು ಬರೀ ಅಷ್ಟೇ ಅವ್ರ ಕೆಲಸ, ಏನಿದ್ರು ಕೂಡ ಒಂದು ಒಳ್ಳೆಯ ಪಲ್ಲವಿ ಕೊಡು, ಚರಣ ಕೊಡು ಅಂತ.
ಹ್ಞೂ ಹ್ಞೂ
ಈ ಮಧ್ಯದಲ್ಲಿ ಬರೋ ಅಂಥ ಒಂದು ಸಂಗೀತ ಏನಿದೆ ಅದಕ್ಕೆ ಒಬ್ಬ ಅರೇಂಜರ್ ಅಂತಿರ್ತಾರೆ, ಏನು ಕಂಡಕ್ಟರ್, ಅರೇಂಜರ್ ಅಂತ.
ಹ್ಞೂ ಹ್ಞೂ ಹೌದು.
ಅವರು ಅದಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರು ಮ್ಯೂನ ರೂಪಿಸ್ತಾರೆ.
ಹ್ಞೂ ಹ್ಞೂ
ilayaraja ಕೇಸಲ್ಲಿ ಏನು ಅಂತಂದರೆ, as a composer, as a music writer ಎಲ್ಲ ಪ್ರತಿಯೊಂದು ಇರೋದ್ರಿಂದ ಅವ್ರು ಇನ್ಯಾರ ಮೇಲೂ ಡಿಪೆಂಡೇ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಸಾಂಗ್ ಮಾಡ್ತಾರೆ, ಅದಕ್ಕೆ ಯಾವ ರೀತಿಯಾಗಿ ಇದಕ್ಕೆ ಅಲಂಕಾರ ಮಾಡಬೇಕು ಅನ್ನೋದು ಗೊತ್ತಿರುವಂಥವ್ರು.
ಎಲ್ಲ ಗೊತ್ತಿರ್ತಾಯಿತ್ತು.
ಅದು ಭಾಳ ಕಮ್ಮಿ ಜನ ಇರೋದು ಇಂಡಸ್ಟ್ರಿನಲ್ಲಿ.
ಹಾಂ ಹಾಂ ಹ್ಞೂ
ನೀವು ಯಾರೇ ರಾ ಆರ್ ಡಿ ಬರ್ಮನ್ನು, ಶಂಕರ್ ಜಯಕಿಶನ್ನು, ರಾಹುಲ್ ಬೇರೆ ಎಸ್ ಡಿ ಬರ್ಮನ್ ಏನೇ ಅಂದರೂ ಕೂಡ ಅವ್ರಿಗೊಬ್ಬರು ಅಸೋಸಿಯೇಟ್ ಇರ್ತಾರೆ.
ಹೌದು.
ಇವ್ರು ಬೇಸಿಕ್ ಸಾಂಗ್ ಕೊಟ್ಟ ಮೇಲೆ ಅದಕ್ಕೆ ಅಲಂಕಾರ ಮಾಡೋದಕ್ಕೆ ಇನ್ನೊಬ್ಬರು ಅಂತಿರ್ತಾರೆ.
ಹ್ಞೂ ಹ್ಞೂ
ಆವಾಗ ಅದು ಡಿಫ್ರೆಂಟ್ ಕಲರು ಬರುತ್ತೆ.
ಹೌದು.
ತಪ್ಪು. ಆಮೇಲೆ ಅದನ್ನು ಗೊತ್ತಿಲ್ಲ ಅಂತಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಒಬ್ಬ ಸಂಗೀತ ನಿರ್ದೇಶನಿಗೆ ಸಾಂಗ್ ಏನು ಮಾಡಿದ್ವಿ ಅಂದಮೇಲೆ ಅದಕ್ಕೆ ಏನು ಪೂರಕವಾಗಿರಬೇಕು ಅನ್ನೋದು ಗೊತ್ತಿರುತ್ತೆ.
ಗೊತ್ತಿರುತ್ತೆ.
ಬಟ್ ಇವ್ರು ಮಾಡಿಕೊಡೋದ್ರಿಂದ ಅದು ಬೇರೆ ಒಂದು ಬಣ್ಣ ತಗೊಳತ್ತಲ್ಲ, ಅದರಲ್ಲೂ ಕೂಡ ಇವ್ರ ಮನಸ್ಸಲ್ಲಿ ಏನಿರುತ್ತೆ ಅನ್ನೋದು ಆ ಡಿಸ್ಕಷನ್ನಲ್ಲಿ it go with a friendly manner.
ಹಾಂ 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 ಹ್ಞೂ
ಗೊತ್ತಿಲ್ಲ ಅಂತ ಖಂಡಿತ ಇರೋದಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ.
ಅಲ್ಲ. ಹ್ಞೂ ಹ್ಞೂ
ಆದರೆ ಅದು ಕೊಡೋದ್ರಿಂದ ಏನಾಗತ್ತೆ ಅಂದರೆ ಅದು ಡಿಫ್ರೆಂಟಾಗಿ ಕಾಣಿಸುತ್ತದೆ ಸಿನಿಮಾಗೆ.
ಹ್ಞೂ ಜೊತೆಗೆ ಒಂದು ಟೀಮ್ ವರ್ಕ್, ಭಿನ್ನ ಭಿನ್ನವಾದ ಪ್ರತಿಭೆಗಳು ಸೇರಿ ಒಂದು ಅದ್ಭುತವಾದ ಔಟ್ಕಮ್ಮು ಹೊರಗಡೆ ಬರುತ್ತೆ.
ಹೌದು, ಡೆಫಿನೆಟ್ಲಿ. ಹೌದು, ಖಂಡಿತ ಖಂಡಿತ.
ಆಮೇಲೆ ಒಬ್ಬ ಸಂಗೀತ ನಿರ್ದೇಶಕ ಅಂದರೆ ಅವನಿಗೆ ದೊಡ್ಡ ಜವಾಬ್ದಾರಿ ಇರುತ್ತೆ.
ಹೌದು
ಕಂಪೋಸ್ ಮಾಡೋದು, ಇನ್ನೊಂದು ಮತ್ತೊಂದು, ಇದ್ರ ಕಡೆ ಗಮನ ಇರುತ್ತೆ ಹೊರತು ಅವರು ಸಣ್ಣ ಸಣ್ಣ ಕೆಲಸಗಳನ್ನು ಅವರೇ ಮಾಡೋದಕ್ಕೆ ಹೋದರೆ ಅವ್ರ ಸಮಯ ವ್ಯರ್ಥ ಆಗುತ್ತೆ.
ಹೌದು ಹೌದು, ಖಂಡಿತ ಖಂಡಿತ.
ಆವಾಗ ಅವರು ilayaraja ಅಷ್ಟೊಂದು ಚಿತ್ರಗಳಿಗೆ ಸಂಗೀತ ಕೊಡೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಬಹುಶಃ ಎಲ್ಲವನ್ನೂ ಅವರೇ ನೋಡ್ಕೋತಾ ಹೋಗಿದ್ದಿದ್ರೆ.
ಹೌದು.
ಅದಕ್ಕಾಗಿ ಸಹಾಯಕರು ಬೇಕಾಗತ್ತೆ.
ಅಲ್ಲ, ಅವ್ರಿಗೂ ಸಹಾಯಕರಂತಿರೋರು, ಆದರೆ the whole decision making ಪ್ರತಿಯೊಂದು ಅಂತಂದರೆ ಅವರೇ ಇರೋದು.
ಹ್ಞೂ ಹಾಂ
ಅದನ್ನು ಕೊಟ್ಟು ಕಂಡಕ್ಟ್ ಮಾಡ್ಕೊಳ್ಳೋದಕ್ಕೆ ಹೊರಗಡೆ ಹಾಲ್ನಲ್ಲಿ ಒಬ್ಬರು ಬೇಕಲ್ಲ, ಅದಕ್ಕೆ ಅವ್ರಿಗೂ ಕೂಡ ಅವರ ಒಂದು ಇದರಲ್ಲೇ ಪುರುಷೋತ್ತಮ್ ಅಂತ ಹೇಳಿ ಭಾಳ ಅದ್ಭುತವಾದ ಡ್ರಮ್ಮರು ಅವರಿದ್ದರು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಹೀಗೆ ಒಂದು ನಾಲ್ಕೈದು ಜನಕ್ಕೆ ಅವರು ಅಸಿಸ್ಟೆಂಟಾಗಿ ಇಟ್ಕೊಂಡು ಅವ್ರ ಕೈಲಿ ಕೆಲಸ ಮಾಡಿಸೋರು.
ಹ್ಞೂ ಹ್ಞೂ ಹ್ಞೂ
ಇವ್ರು ಕನ್ಸೋಲ್ನಲ್ಲಿ ಕೂತ್ಕೊಂಡಾಗ ಒಬ್ಬ ಅಲ್ಲೇ ಒಬ್ಬ ಯಾರಾದರೂ ಕೈ ತೋರಿಸೋ ಅಂಥವ್ರು ಬೇಕಲ್ಲ ಕಂಡಕ್ಟ್ರು.
ಹೌದು ಹೌದು ಹೌದು.
ಸೊ ಅದಕ್ಕೆ ಅವ್ರದ್ದೇ ಇದ್ದಿದ್ದ ಜನಗಳನ್ನ ಉಪಯೋಗಿಸ್ಕೊಂಡು ಈ ರೀತಿಯಾದ ರೆಕಾರ್ಡಿಂಗ್ ಎಲ್ಲನೂ ಮಾಡಿಕೊಂಡು ಬರೋರು ಹೇಳಿ
ಹ್ಞೂ ಹ್ಞೂ ಅವರು ಅಣ್ಣಕ್ಕಿಳಿ ನಂತರ ನೀವು ಹೇಳ್ದ ಹಾಗೆ ತಿರುಗಿ ನೋಡೋ ಅಂಥ ಸಂದರ್ಭ ಬರಲೇ ಇಲ್ಲ. ಆದರೂ ಸಹ ಅವರು ಅಲ್ಲಿ ತಮಿಳಿನಲ್ಲಿ ಬ್ಯುಸಿ ಇದ್ದಾಗಲೂ ಸಹ ಇಲ್ಲಿ gkvenkatesh ಅವರು ಇನ್ನೂ ಚಾಲ್ತಿಲಿ ಇದ್ದಿದ್ದರಿಂದ ಬಂದು ಕೆಲಸ ಮಾಡ್ತಿದ್ರು ಅಂತ ಕೇಳ್ಪಟ್ಟಿದ್ದೀವಿ ನಾವು.
ಇದ್ದರು. ಆ ಟೈಮ್ನಲ್ಲಿ ವೈದ್ಯನಾಥನ್ ಅನ್ನೋರೇ ಜೊತೇಲಿ ಇದ್ರಲ್ಲ, ಸೊ ಆದ್ದರಿಂದ ಅವರು he was the main backbone G K Venkatesh ಅವ್ರಿಗೆ.
ಹೌದು ಹೌದು ಹೌದು. ಹಾಂ. ಹ್ಞೂ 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 ಹ್ಞೂ
ಅದಿರೋರು ಎಲ್ಲೋ ಒಂದೋ ಎರಡೋ ಅಷ್ಟರಲ್ಲಿ ಇವ್ರದ್ದು ಕೂಡ ಅಷ್ಟು ಸಿನಿಮಾಗಳು ಅದು ಇದು ಅಂತೆಲ್ಲನೂ ಕಮ್ಮಿ ಆಯಿತು.
ಹ್ಞೂ ಹೌದು. ಹ್ಞೂ
ಆ್ಯಂಡ್ gkvenkatesh ಅವ್ರ ಫ್ಯಾಮ್ಲಿನೂ ಕೂಡ ಇವರು ಒಂದು ಲೆವೆಲಿಗೆ ಬೆಳೆಯೋ ತನ ಬಂದ ತಕ್ಷಣವೇ ಅವರು ಒಂಥರ ಫ್ಯಾಮ್ಲಿ ಪೆನ್ಷನ್ ಥರ ಇಳೆಜ ilayaraja ಅವರು ಒಂದು ಗೌರವಧನ ಅಂತ ಒಬ್ಬ ಗುರುವಿಗೆ ಅಂತ ಹೇಳಿ ಸಲ್ಲಿಸುವಂಥ ಕೆಲಸ ಕೂಡ ಮಾಡ್ತಾಯಿದ್ರು.
ಹ್ಞೂ ಹೌದು, ಕೇಳ್ಪಟ್ಟಿದ್ದೆ ನಾನು ಯಾರಿಂದನೋ, ನಿಮ್ಮಿಂದ ಇವತ್ತು ಅದು ಕನ್ಫರ್ಮ್ ಆಯಿತು.
ಹೌದು, ilayaraja ಅವರು. ಇಲ್ಲ ಇಲ್ಲ, ಅದು ಕೂಡ ಮಾಡಿದ್ದಾರೆ. ಅವ್ರ ಫ್ಯಾಮ್ಲಿಗೆ ಏನು ಸಪೋರ್ಟ್ ಮಾಡಬೇಕು, ಯಾವ ರೀತಿ ಹಣ ಸಂದಾಯ ಆಗಬೇಕು, ಆ ರೀತಿ ಗುರು ಬಗ್ಗೆ ಇದ್ದಿದ್ದ ಭಕ್ತಿಯಿಂದ ಅವರು ಚೆನ್ನಾಗಿ ಬೆಳೆಯುವಂಥ ಕಾಲ ಬಂದಾಗ ಆ ಪ್ರೀತಿಯಿಂದ ಅವ್ರನ್ನ ನೋಡಿಕೊಂಡ್ರು.
ಹ್ಞೂ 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 ಹ್ಞೂ
ಹಾಗೆ ಎಲ್ ವೈದ್ಯನಾಥನ್ ಅವರು ಕೂಡ ಅವ್ರಿಗೂ ಒಂದು ಸ್ವಲ್ಪ ಕೆಲಸ ಕಮ್ಮಿ ಆಯಿತು ಅಂದಾಗ ಇಳೆಯರಾಜ ಅವರೇ ತಿರ್ಗಾ ಗುರುಸ್ಥಾನದಲ್ಲಿ ಎಷ್ಟೋ ಸಿನಿಮಾಗಳಿಗೆ ನೀವು ಸುಮ್ಮನೆ ಬಂದು ಇಲ್ಲಿ ನಿಂತ್ಕೊಂಡು ನೀವು ಕೈ ತೋರಿಸಿ ಪರವಾಗಿಲ್ಲ ಹಾಗೆ ಅಂತ ಹೇಳಿ ಹೇಳಿದಾಗ ಸುಮಾರು ಸಿನಿಮಾದಲ್ಲಿ ವೈದ್ಯನಾಥನು ಹೋಗಿದ್ದೆ, ಅವ್ರ ಜೊತೆ ಕೆಲಸ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅವ್ರಿಗೂ ಕೂಡ ಏನಾರು ಒಂದು ಕೆಲಸ ಕೊಟ್ಟು ಒಂದು ಸಂಪಾದನೆ ಅನ್ನೋದು ಅಂತ ಆಯ್ತದು.
ಹಾಂ ಹ್ಞೂ ಹ್ಞೂ ಅಂದರೆ ಗೌರವಯುತವಾದ ಒಂದು ಜೀವನ, ಕೆಲಸ ಮಾಡಿದಾಗೂ ಇರಬೇಕು, ಅವರ ಅಗತ್ಯ ಇಲ್ಲದೇ ಇದ್ರೂ ಹಿರಿಯರು ಅನ್ನೋ ಒಂದೇ ಕಾರಣಕ್ಕೆ ಅವರನ್ನು ಕರೆಸಿ.
ಹೌದು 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 ಹೌದು. ಹಿರಿಯರು ಆ ಸ್ಕೂಲ್ನಲ್ಲೇ ಆದಂಥದ್ದು ಇನ್ನೊಂದೆರಡು ವಿದ್ಯೆನ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏಕಲವ್ಯನ ಥರ ಕಲ್ತಿದ್ರೆ ಅದಕ್ಕೆ ಸಲ್ಲಿಸಬೇಕಾದ ಗೌರವ ಅನ್ನೋ ರೀತಿನಲ್ಲಿ ಮಾಡೋ ಅಂಥ ಇದನ್ನು ಇಟ್ಕೊಂಡಿದ್ರು ನಿಷ್ಠೆ.
ಹ್ಞೂ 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 ಹ್ಞೂ
ಅದು ಅದೆಲ್ಲ ನಡೀತು. ಅದು
ಇಳೆಯರಾಜ ಅವರು ಗಿಟಾರ್ನಿಂದನೇ ಬೆಳಕಿಗೆ ಬಂದವರು, ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ಬೆಳೆದವರು. ನೀವು ಒಬ್ಬ ಗಿಟಾರಿಸ್ಟ್. ಈ ಗಿಟಾರ್ನ ಒಂದು ವೈಶಿಷ್ಟ್ಯ ಏನು?
ಈ ಗಿಟಾರ್ ಅನ್ನೋ ಕಾನ್ಸೆಪ್ಟ್ ಹೆಂಗಿದೆ ಅಂತಂದರೆ, ಇದರಲ್ಲಿ ನಾನಾ ವಿಧವಾದ ಗಿಟಾರ್ನಲ್ಲೇ there are different types.
ಹಾಂ ಹಾಂ ಹ್ಞೂ
Lead guitar ಅಂತಾರೆ, ಅಕೋಸ್ಟಿಕ್ ಗಿಟಾರ್ ಅಂತಾರೆ, ಕ್ಲಾಸಿಕಲ್ ಗಿಟಾರ್ ಅಂತಾರೆ, ಏನೋ ಟ್ವೆಲ್ ಸ್ಟ್ರಿಂಗ್ ಗಿಟಾರ್ ಅಂತಾರೆ. ಈ ರೀತಿಯಾದ ಬೇರೆ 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 ಹೆಸರಿನಲ್ಲಿ ಸುಮಾರಿದೆ.
ಹ್ಞೂ ಹ್ಞೂ ಹ್ಞೂ
ಇದು ಆರು ತಂತಿ ವಾದ್ಯ ಆದರೆ ಟ್ವೆಲ್ ಸ್ಟ್ರಿಂಗ್ ಗಿಟಾರ್ ಅಂದರೆ ಹನ್ನೆರಡು ತಂತಿ ವಾದ್ಯ ಅಂತ.
ಹ್ಞೂ ಹ್ಞೂ
ಆ ಹನ್ನೆರಡು ತಂತಿ ವಾದ್ಯ ಎಲ್ಲನೂ ಈ ನಾರ್ತ್ನವರು you introduce ಮಾಡಿದ ತಕ್ಷಣವೇ ನಮ್ಮ ಸೌತಲ್ಲಿ ತುಂಬ ಅದ್ರ ಬಗ್ಗೆ ಬಳಸಿದವರು ಅಂದರೆ ರಾಜ ನಾಗೇಂದ್ರ ಸರ್.
ಹಾಂ ಹಾಂ ಹಾಂ
ರಾಜ ನಾಗೇಂದ್ರ ಅವ್ರ ಸಾ ಸಂಗೀತದಲ್ಲಿ ಏನೇನು ಒಂದು ಇನ್ಸ್ಟ್ರೂಮೆಂಟ್ ಗಿಟಾರ್ ಅಂತ ಕೇಳುತ್ತೆ, ತುಂಬ ಟ್ವೆಲ್ ಸ್ಟ್ರಿಂಗ್ ಗಿಟಾರ್ನ ಅವರು ಭಾಳ ಅದ್ಭುತವಾಗಿ ಉಪಯೋಗಿಸಿದ್ರು ಎಲ್ಲ ಹಾಡುಗಳಲ್ಲಿ ಕೂಡ.
ಹ್ಞೂ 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 ಹ್ಞೂ
ಅವ್ರ ಜೊತೆ ಕೂಡ ನಾವು ಅವರ ಸಿನಿಮಾಗಳಲ್ಲಿ ಭಾಗವಹಿಸಿ ನುಡಿಸಿರುವಂಥದ್ದು ನಮ್ಮ ಅನುಭವ.
ಹ್ಞೂ ಹ್ಞೂ
ಈ ಅಕೋಸ್ಟಿಕ್ ಗಿಟಾರ್, ರಿದಮ್ ಗಿಟಾರ್ ಅಂದರೆ ಏನಾಗುತ್ತೆ ಅಂದರೆ ಅದು ರಿದಮ್ ಜೊತೆ it mix up.
ಹಾಂ ಹಾಂ ಹಾಂ
So rhythm ಏನು ಹೋಗ್ತಾ ಇರುತ್ತೆ ಅದಕ್ಕೆ ಪೂರಕವಾಗಿ ನುಡಿಸುವಂಥದ್ದು, ಅದಕ್ಕೆ it is called as rhythm guitar ಅಂತ.
ಹೋಗ್ತಾ ಇರುತ್ತೆ. ಹ್ಞೂ ಹ್ಞೂ
ಅದರಲ್ಲಿ ಪ್ಯಾಟ್ರನ್ಸು ಅದು ಇದು ಅಂತ ಎಲ್ಲ ಒಬ್ಬ ಸಂಗೀತ ನಿರ್ದೇಶಕ ಫಿಕ್ಸ್ ಮಾಡಿ ನಮ್ಗೆ ಹೇಳ್ತಾರೆ, ನಾವು ಆ ರೀತಿಯಾಗಿ ನುಡಿಸ್ತೀವಿ.
ಹ್ಞೂ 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 ಹ್ಞೂ
ಆ ರೀತಿಯಾಗಿ ನುಡಿಸ್ತಾ ಇದ್ದಿದ್ದು ಕೂಡ ಇಳೆಯರಾಜ ಸಾರೇನೆ.
ಹ್ಞೂ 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 ನಿಮಗೆ ಸಂಗೀತದಲ್ಲಿ ಆಸಕ್ತಿ ಹುಟ್ಟಿದ್ದು ಹೇಗೆ?
ಆಸಕ್ತಿ ಅಂತಂದರೆ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನನಗೂ ಒಂಥರ ಇರಲಿಲ್ಲ. ನಾನು ಹದಿಮೂರು ವರ್ಷದ ಹುಡುಗ.
ಹ್ಞೂ
ನಮ್ಮ ದೊಡ್ಡಕ್ಕ ಮೈಸೂರಿನಲ್ಲೇ ಟಿ ಆರ್ ಶ್ರೀನಿವಾಸನ್ ಅಂತ ಒಬ್ಬರು Karnataka ಕ್ಲಾಸಿಕಲ್ ಸಂಗೀತದ ಮೇಷ್ಟ್ರಿದ್ರು.
ಹಾಂ ಹಾಂ
ಅವರಿಂದ ಪಾಠಾಂತರ ಮಾಡಿಕೊಂಡ್ರು.
ಹ್ಞೂ ಹ್ಞೂ
ಅವ್ರ ಜೊತೆ ನಮ್ಮ ಅಣ್ಣ ಮೈಸೂರು ಮೋಹನು, ಅವನು ಸಣ್ಣ ಹುಡುಗ, ಹದಿನೈದು ವರ್ಷದ ಹುಡುಗ, ಅಲ್ಲಿ ಇಲ್ಲಿ ತೀಟೆ ಮಾಡ್ಕೊಂಡಿರ್ತಾನೆ ಅಂತ ನಮ್ಮ ಅಕ್ಕನ ಜೊತೆ ಬಾ ಜೊತೆಗೆ ಅಂತ ಹೇಳಿ ಕರ್ಕೊಂಡು ಹೋಗೋರು.
ಹ್ಞೂ ಹಾಂ ಸರಿ.
ಅವರು ಇವಳಿಗೆ ಪಾಠಾಂತರ ಮಾಡ್ತಿದ್ರೆ ಇವನು ಹೊರಗಡೆ ನಿಂತ್ಕೊಂಡೇನೆ ಅದೇನೋ ಇದು ಅನ್ನೋದನ್ನು ಕಿವಿ ಕೇಳಿಕೊಂಡು ಮಾಡಿಕೊಂಡು ಇರವ.
ಹಾಂ ಹಾಂ
ಇವನು ಶಿಷ್ಯನಾಗೇನು ಹೋಗಲಿಲ್ಲ.
ಹೋಗಲಿಲ್ಲ.
ಹಾಗೆ ಅದು ಹೆಂಗೋ ಕರಗವತ್ತವಾಗಿ ಬಂದ್ಬಿಡ್ತು ಮೋಹನ್ಗೂ ಕೂಡ ಸಂಗೀತದ್ದು.
ಹಾಂ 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 ಹಾಂ
ನಮ್ಮ ತಂದೆಯವರಿಗೆ ಕ್ಲಾಸಿಕಲ್ ಅಂದರೆ ಭಾಳ ಪಂಚಪ್ರಾಣ.
ಹ್ಞೂ ಹ್ಞೂ
ಮೈಸೂರಿನಲ್ಲಿ ಒಂದು ಅರಳಿಕಟ್ಟೆ ರಾಮಂದ್ರ ಅಂತಿದೆ, ಅಲ್ಲಿ ಪ್ರತಿ ರಾಮೋತ್ಸವದಲ್ಲಿ ಈ ಯಾರ್ಯಾರ ಹೆಸರು ಹೇಳ್ಬೋದು ಅಂತಂದರೆ M S Subbulakshmi, M L Vasanthakumari, Kalinga ಇವರು ಯಾರೋ ಮಹಾಲಿಂಗಮ್ಮು, ಲಾಲ್ಗುಡಿ ಜಯರಾಮನ್ನು, ಏನೋ ಬೆಳ್ಳೂರು ಸಹೋದರು, ಈ ರೀತಿಯಾಗಿ Karnataka ದ ಕಚೇರಿಗಳನ್ನ ರಾಮೋತ್ಸವದಲ್ಲಿ ಮೈಸೂರಿನಲ್ಲಿ ಏರ್ಪಡಿಸೋರು.
ಹಾಂ ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸಂಜೆ ಹೊತ್ತು ನಾವೆಲ್ಲ ಸಣ್ಣ ಹುಡುಗರನ್ನ ಬನ್ನಿ ಚೆನ್ನಾಗಿರತ್ಕ ಅಂತ ಹೇಳಿ ನಮ್ಮ ತಂದೆ ಜೊತೆ ಕರ್ಕೊಂಡೋಗಿ ಅಲ್ಲಿ ಕೂರಿಸೋರು ಆ ರಾಮಂದಿರದಲ್ಲಿ.
ಹ್ಞೂ
ಪಕ್ಕಾ Karnataka ಕ್ಲಾಸಿಕಲ್ ಕಚೇರಿ.
ಹ್ಞೂ
ಅದನ್ನು ಕೇಳ್ಕೊಳ್ಳೋದು ಮಾಡೋದು. ಹಾಗೆ ಆಟ ಆಡ್ಕೊಂಡಿದ್ವಿ, ಅದ್ರ ಬಗ್ಗೆ ಏನೂ ಇದಿಲ್ಲ.
ಹಾಂ
ತಂದೆ ಬಲವಂತಕ್ಕೆ ಹೋಗಿ ಕೂತ್ಕೊಳ್ಳೋದು, ಅವರು ಪಾಪ ಹೇಳೋರು, ನೋಡಿ ಈ ಥರ ಇರುತ್ತೆ ರಾಗಗಳು, ಎಂದಿರೋ ಮಹಾನುಭಾವಲು, ಚಕ್ಕನಿ ರಾಜ, ಏನೋ ನಗುಮೋಗನಲೆ, ಈ ಥರದ್ದೆಲ್ಲ ಆದಾಗ ಆಮೇಲೆ ವಾದ್ಯ ಅಂತ ನಾವು ಇಟ್ಕೊಂಡಾಗ ಯಾವುದು ಸಿನಿಮಾದು ಅದು ಇದು ನುಡಿಸ್ತೀರಿ, ಒಳ್ಳೆ Karnataka ದ ಒಂದು ಕಲ್ತ್ಕೊಂಡಿದ್ದೆ ನುಡ್ಸಯ್ಯ ಅಂತ ಹೇಳಿ ನಮ್ಮ ಅಣ್ಣನಿಗೆ ತುಂಬ ಹೇಳೋರು.
ಹ್ಞೂ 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 ಹ್ಞೂ
ಅವನು ಅದನ್ನೇ ಪ್ರಾಕ್ಟೀಸ್ ಮಾಡಿದ್ದೆ.
ಹ್ಞೂ
Karnataka ಕ್ಲಾಸಿಕಲ್ ಏನಿದೆ ರಾಗಗಳು ಅದನ್ನು ಮ್ಯಾಂಡಲಿನ್ ಅಂತ ಫಸ್ಟು ಅವನು ಬುಲ್ಬುಲ್ ತಾರಂಗ್ ಅಂತ ಇತ್ತು, ಅದನ್ನು ಕಲ್ತ.
ಹ್ಞೂ ಹಾಂ ಹಾಂ ಬುಲ್ಬುಲ್ ಸರ್.
ಅದಾದಮೇಲೆ ಮ್ಯಾಂಡಲಿನ್ಗೆ ಶಿಫ್ಟ್ ಆದ.
ಹ್ಞೂ
ಅದಾದಮೇಲೆ ಅಕಾರ್ಡಿಯನ್ ಅಂತ ಒಂದು ಇನ್ಸ್ಟ್ರೂಮೆಂಟ್ ಬಂತು.
ಹೌದು.
ಅದಾದಮೇಲೆ ಕೀಬೋರ್ಡ್ ಅನ್ನೋದು ಬಂತು. ಇದಿಷ್ಟು ಅವನು ಕರಗತವಾಗಿ ಪ್ರಾಕ್ಟೀಸ್ ಮಾಡಿ ಅವನು ಕಲ್ತಿದ್ದು.
ಹ್ಞೂ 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 ಹ್ಞೂ
ನನ್ನ ಇನ್ನೊಬ್ಬ ತಮ್ಮ ಗೋಪಿ ಅನ್ನೋವನು, ಅವನು ಫಸ್ಟು ರಿದಮ್ಮು ತಬಲಾ ತೊಗೊಳಕ್ಕೂ ನಮ್ಮಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ
We also come from a very middle class and ordinary family.
ಹ್ಞೂ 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 ಹಾಂ ಹಾಂ
ತಂದೆ ಎಲ್ ಐ ಸಿನಲ್ಲಿದ್ದರು, ಎಲ್ಲ ಓದು ಗೀದು, ಒಂದು ಐದು ಜನ ಗಂಡು ಮಕ್ಕಳು, ಒಂದೇ ಹೆಣ್ಮಗಳು, ಈ ಥರ ಇದ್ದಿದ್ದರಿಂದ ಇಲ್ಲ.
ಹ್ಞೂ ಹ್ಞೂ
ಅವನು ಯಾವುದೋ ಪೆಟ್ಟಿಗೆ ಮೇಲೆ ನುಡ್ಸೋವ ನನ್ನ ತಮ್ಮ.
ಹಾಂ ಹಾಂ
ಅದಾದ ಮೇಲೆ ಮಹಾಣೇಶ್ ಕಾಲೇಜಿನಲ್ಲಿ ಒಂದು ಗ್ರೂಪ್ ಸಾಂಗ್ ಅಂತ ಹೇಳಿ ಯಾರು ರಿದಮ್ ನುಡ್ಸೋಕ್ಕೆ ಬನ್ನಿ ಅಂತಾಗ ನಮ್ಮ ಹತ್ರ ತಬಲಾ ಇರಲಿಲ್ಲ ಇವನ ಹತ್ರ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮ್ಮ ಮೈಸೂರು ಅನಂತಸ್ವಾಮಿ ಮೈಸೂರಿನಲ್ಲಿ ಇದ್ರಲ್ಲ, ಕೃಷ್ಣಮೂರ್ತಿಪುರಂನಲ್ಲಿ, ಅವ್ರ ಪಕ್ಕದಲ್ಲೇ ಅಲ್ಲಿ ಸೋಮಣ್ಣ ಅಂತ ಒಬ್ಬರಿದ್ದರು.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಪ್ಯಾಲೇಸ್ ಬ್ಯಾಂಡ್ನಲ್ಲೆಲ್ಲ ನುಡಿಸ್ತಿದ್ರು.
ಹ್ಞೂ
ಮೈಸೂರು ಪ್ಯಾಲೇಸ್ ಬ್ಯಾಂಡ್ ಇತ್ತು ಆವಾಗ, ಆಮೇಲೆ ಪೊಲೀಸ್ ಬ್ಯಾಂಡ್ ಅಂತ ಆಯಿತು.
ಹ್ಞೂ ಹ್ಞೂ
ಆವಾಗ ಒಂದು ತಬಲಾನ ಒಂದು ಕೊಟ್ರಿ ಕೊಟ್ಟಿರಿ ಅಂತ ಹೇಳಿದ್ದಕ್ಕೆ ತೊಗೊಂಡೋಗಿದ್ದೆ.
ಕೊಟ್ಟರು, ಎರವಲು ಕೊಟ್ಟರು. ಹ್ಞೂ
ಆ ಗ್ರೂಪ್ ಸಾಂಗಲ್ಲಿ ಇವನು ಹೋಗಿದ್ದೆ, ಅಕಂಪ್ನಿಂಗ್ ಏನ್ರೆ ಆರ್ಟಿಸ್ಟಾಗಿ ನುಡಿಸ್ದ.
ಹ್ಞೂ ಹ್ಞೂ
ಆವಾಗ ಅವನಿಗೆ ಬಂದಿದ್ದು ಸಂಭಾವನೆ ಬಂದು ಒಂದು ಐದು ರೂಪಾಯಿ ಕೊಟ್ಟರು ಅವತ್ತಿನ ಕಾಲದಲ್ಲಿ.
ಹ್ಞೂ ಹ್ಞೂ ಸರಿ ಸರಿ.
ಅದಕ್ಕೆ ಹೊಡೆದಾಡಿ ಇನ್ನೊಂದು ಹದಿನೈದು ರೂಪಾಯಿ ಸೇರಿಸಿ ಇಪ್ಪತ್ತು ರೂಪಾಯಿಗೆ ಒಂದು ತಬಲಾ ತಗೊಂಡ.
ಹಾಂ
ಆಮೇಲೆ ಅದರಲ್ಲೇ ಒಂಚೂರು ಏನೋ ಒಬ್ಬರು ಗುರು ಬೇಕಲ್ಲ ಅಂತ ಒಂದು ಬೇಸಿಕ್ ಅಂತ ಕಲ್ತ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದಾದಮೇಲೆ ಅವನು ಈ shifted over to bass guitar. And ಅದಾದಮೇಲೆಲ್ಲ ಕತೆಗಳೇನೆ. ಆಮೇಲೆ hamsaleka ಅವ್ರ ಜೊತೆ ಅವನು ಬಂದಿದ್ದೆ ಇಲ್ಲಿ ಇವರದು ಸಂಗೀತ ನಿರ್ದೇಶನ ಶುರುವಾದ ತಕ್ಷಣವೇ.
ಹ್ಞೂ ಹ್ಞೂ
ಆವಾಗ ಚೆನ್ನೈಯಿಂದಾನೇ ಬರೋರು ಸುಮಾರು ಜನ ಆರ್ಟಿಸ್ಟ್ಗಳು, ಬೇಸ್ ಗಿಟಾರಿಸ್ಟು ಎಲ್ಲನೂ ಅಲ್ಲಿಂದನೇ ಬರೋರು. ಯಾವತ್ತೋ ಒಂದು ದಿವಸ ಅವ್ರಿಗೆ ಒಂದು ರೆಕಾರ್ಡಿಂಗಲ್ಲಿ ಒಬ್ಬ ಬೇಸ್ ಗಿಟಾರಿಸ್ಟ್ ಬರೋದು ಆಗಲಿಲ್ಲ, ಹುಷಾರಿಲ್ಲದ ಕಾರಣ ಅವನು ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ರೆಕಾರ್ಡಿಂಗ್ ಫಿಕ್ಸ್ ಆಗೋಗಿತ್ತು. ಹೇ ಬೇಸ್ ಗಿಟಾರ್ ಬೇಕಲ್ಲ, ಯಾರಿದ್ದಾರಯ್ಯ ಅಂದಾಗ ಅಲ್ಲಿ ಇನ್ಚಾರ್ಜ್ ಅಂತ ಒಬ್ರು ಇರ್ತಾರಲ್ಲ, ಅವರು ನನ್ನ ತಮ್ಮನ ಹೆಸರನ್ನು ಸಜೆಸ್ಟ್ ಮಾಡಿದ್ರು.
ಹ್ಞೂ.
ಸರ್ ಮೈಸೂರು ಗೋಪಿ ಅಂತಿದ್ದಾರೆ, ಒಳ್ಳೆ ಬೇಸ್ ಗಿಟಾರಿಸ್ಟು, ಅವನು ಕರ್ಸಪ್ಪ ಹಾಗೆ ಅಂತಂದರು. ಬಟ್ ಹಂಸಲೇಖ ಅವರು ತುಂಬ ಹಿಂದೆಯೇ ನಾವು ನೋಡಿ ಪರಿಚಯ ಆಯಿತು. ಆದರೆ ವರ್ಷಗಳು ಆದ್ದರಿಂದ ಯಾವುದೂ ಒಂಥರ ಫೇಸ್ ಟು ಫೇಸು ರೆಕಗ್ನೈಸ್ ಮಾಡೋಕ್ಕಾಗಲಿಲ್ಲ. ಸರಿ ಹೋದ ಹೋದ ದಿವಸ ಅವತ್ತಿನ ರೆಕಾರ್ಡಿಂಗ್ ಇತ್ತು, ನುಡಿಸ್ತಾ ಎಲ್ಲ ಆಯಿತು. ಅದಾದ ಎರಡನೇ ದಿವಸದ ರೆಕಾರ್ಡಿಂಗ್ ಇದ್ದಾಗ ಚೆನ್ನೈಯಿಂದ ಹುಷಾರಾಗಿ ಆ ಬೇಸ್ ಗಿಟಾರಿಸ್ಟ್ ಬಂದ. ಬಂದ ತಕ್ಷಣವೇ ಹಂಸಲೇಖ ಅವರು, ಸರಿ ಅವ್ರು ಹೇಗಿದ್ರು ಬಂದ್ರಲ್ಲ, ನಾನು ಒಂದು ದಿವ್ಸಕ್ಕೇನೋ ಬರೀ ಹೇಳಿದರು, ನಾನು ನುಡಿಸ್ದೆ, ನನ್ನ ಕೆಲಸ ಆಯಿತು ಹೋಗ್ತೀನಿ ಅಂತ ಹೊರಡಕ್ಕೆ ರೆಡಿ ಆದ. ಆಗ ಹಂಸಲೇಖ ಅವರು, ಇಲ್ಲ ಎಲ್ಲಿ ಹೋಗ್ತಾ ಇದೀಯಾ ಅಂತಂದರು. ಇಲ್ಲ ಸರ್ ಅವರೇ ಬಂದ್ರಲ್ಲ, ಇನ್ನೇನು ನಂದು ಆಯ್ತಲ್ಲ ಹಾಗೆ ಅಂತಂದರು. ಅವರು ಬಂದರೆ ಬರ್ತಾರೆ, ನೀ ಇಲ್ಲಿರು ಅಂತ ಅವತ್ತಿನ ದಿವಸ ಹೇಳಿದ್ರು. ಅದು ಹಾಗೆ ಮೂವತ್ತು ವರ್ಷ ಬಲಗೈ ಬಂಟನಾಗಿ ಅವ್ರ ಜೊತೆ ಒಂದು ಸೌಭಾಗ್ಯ ಕೆಲಸ ಮಾಡಿದ್ದು.